ಮೊಲಗಳನ್ನ ಬೇಟೆಯಾಡಿದ ಕಾಂಗ್ರೆಸ್ ಶಾಸಕನ ಪುತ್ರ ಸಹೋದರ. ಯುಗಾದಿ ಹಬ್ಬದ ಅಂಗವಾಗಿ ಕಾಡು ಪ್ರಾಣಿಗಳನ್ನ ಬೇಟೆಯಾಡಿ ವನ್ಯಜೀವಿಗಳ ಸಂರಕ್ಷಣಾ ಕಾಯ್ದೆಯನ್ನ ಉಲ್ಲಂಘಿಸಿರುವ ಆರೋಪ ಕಾಂಗ್ರೆಸ್ ಶಾಸಕನ ಪುತ್ರ ಮತ್ತು ಸಹೋದರರ ವಿರುದ್ಧ ಕೇಳಿಬಂದಿದೆ. ಮಸ್ಕಿ ಕಾಂಗ್ರೆಸ್ ಶಾಸಕ ಆರ್ Basanagouda Turvihal ಪುತ್ರ ಮತ್ತು ಸಹೋದರ ಮೊಲಗಳನ್ನ ಬೇಟೆಯಾಡಿ ಅವುಗಳನ್ನ ಕಟ್ಟಿಗೆಗೆ ಕಟ್ಟಿ ಮೆರವಣಿಗೆ ಮಾಡಿದ್ದಾರೆ ಎನ್ನುವ ಆರೋಪ ಕೇಳಿಬಂದಿದೆ. ಯುಗಾದಿ ಹಬ್ಬದ ಪ್ರಯುಕ್ತ ಶಂಕರಲಿಂಗೇಶ್ವರ ಜಾತ್ರೆಯ ನೆಪದಲ್ಲಿ ಮೊಲಗಳನ್ನ ಮಾಂಸಕ್ಕಾಗಿ ಬೇಟೆಯಾಡಿರುವ ಶಾಸಕನ ಕುಟುಂಬಸ್ಥರು ಅವುಗಳನ್ನ ಕಟ್ಟಿಗೆಗೆ ನೇತು ಹಾಕಿ ರೋಡ್ ಶೋ ಮಾಡಿ ರಾಕ್ಷಸಿ ಕೃತ್ಯ ಎಸಗಿದ್ದಾರೆ ಎಂದು ಕ್ಷೇತ್ರದ ಜನರು ಮಾತನಾಡಿಕೊಳ್ಳುತ್ತಿದ್ದಾರೆ. ವನ್ಯಜೀವಿ ಸಂರಕ್ಷಣಾ ನಿಯಮದ ಅಡಿ ಮೊಲಗಳನ್ನ ಬೇಟೆಯಾಡುವುದು ಅಪರಾಧ, ಪ್ರಕರಣ ದಾಖಲು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಪುಟ್ಟಮಾದಯ್ಯ ಸ್ಪಷ್ಟನೆ. ಇದರ ಬಗ್ಗೆ ಶಾಸಕರು ಆರ್ Basanagouda Turvihal ಏನ್ ಹೇಳ್ತಾರೆ ಕೇಳೋಣ.
ಒಂದು ವಿಡಿಯೋ ವೈರಲ್ ಆಗಿದೆ. ಈ ಮೊಲ ಬೇಟೆ ಮಾಡಿ ಮೆರವಣಿಗೆ ಮಾಡುವಂತ ವಿಡಿಯೋ ವೈರಲ್ ಆಗಿದೆ. ಈ ಸಂಬಂಧ ಸಂಬಂಧಪಟ್ಟ ಇಲಾಖೆ ಪ್ರಕರಣ ದಾಖಲು ಮಾಡೋ ವಿಷಯ ಪೊಲೀಸ್ ಇಲಾಖೆಗೆ ಗಮನಕ್ಕೆ ಬಂದಿದೆ. ಅಲ್ಲಿ ಪ್ರಕರಣ ದಾಖಲಾದ್ಮೇಲೆ, ಇದುವರೆಗೂ ಮಾಹಿತಿ ಬಂದಿಲ್ಲ, ದಾಖಲಾದ ಮಾಹಿತಿ ಇಲ್ಲ ಅಷ್ಟೇ. ದಾಖಲಾದ್ಮೇಲೆ ಮತ್ತೆ ವಿಷಯ ತಿಳಿಸ್ತೀನಿ. ಮತ್ತೆ ಬ್ಯಾಂಕ್ ಆಫ್ ಮಹಾರಾಷ್ಟ್ರಕ್ಕೆ ಸಂಬಂಧಪಟ್ಟಂಗೆ ಆ ಥರ ಪ್ರೊವಿಷನ್ ಇದೆ. ಮಾಡ್ಬೋದು.
ಯಾರಿದ್ದಾರೆ ಸರ್ ಪ್ರಕರಣದಲ್ಲಿ?
ಪ್ರಕರಣದಲ್ಲಿ ನೀವೆಲ್ಲ ಗೊತ್ತಿರೋಂಗೆ ಅಲ್ಲಿ ಸ್ಥಳೀಯ ಶಾಸಕರ ಕುಟುಂಬದ ಜನ ಇದ್ದಾರೆ, ಸತೀಶ್ ಗೌಡ್ರು ಅಂತ ಅವ್ರ ಮಗ ಮತ್ತೆ.
ಯಾರ್ಯಾರು?
ಯುಗಾದಿ ಹಬ್ಬದ ನಿಮಿತ್ತವಾಗಿ ನಿನ್ನೆಯ ದಿನ Turvihal ಪಟ್ಟಣದಲ್ಲಿ ಶಂಕರಲಿಂಗೇಶ್ವರ ಜಾತ್ರೆ ಮತ್ತು ವಿವಿಧ ಕಾರ್ಯಕ್ರಮಗಳ ಅಂಗವಾಗಿ ನಿನ್ನೆ ಏನು ನಮ್ಮ Turvihal ನಡೆದಂಥ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ಸಾರ್ವಜನಿಕರು ಇವತ್ತು ಬೇಟೆಯನ್ನಾಡುವುದರ ಜೊತೆಗೆ ಆ ಒಂದು ಮೆರವಣಿಗೆಯಲ್ಲಿ ನಮ್ಮ ಪುತ್ರ ಮತ್ತು ಸಹೋದರರು ಭಾಗಿಯಾಗಿರ್ತಕ್ಕಂಥದ್ದು ಅನ್ನುವಂಥದ್ದು ಮಾಧ್ಯಮದಲ್ಲಿ ಬಂದಿರತಕ್ಕಂಥದ್ದು. ಅದು ಸಾರ್ವಜನಿಕವಾಗಿ ಇವತ್ತು ಆ ಕಾರ್ಯಕ್ರಮಗಳು ಮೊದಲಿಂದಲೂ ಕೂಡ ಏನು ನಡ್ಕೊಂಡು ಬಂದಿರತಕ್ಕಂಥದ್ದು. ಇವು ಆಯುಧಗಳು ಇವೆಲ್ಲವನ್ನ ಕೂಡ ಆ ದಿನ ಪೂಜೆ ಮಾಡ್ತಕ್ಕಂಥ ಕಾರ್ಯಕ್ರಮ. ಅವರು ಯಾವುದಕ್ಕೆ ಒಂದು ಕೆಟ್ಟಕ್ಕೆ ಬಳಸ್ತಕ್ಕಂಥದ್ದಲ್ಲ, ಆ ಪೂಜೆಗೋಸ್ಕರ ತಂದಿರ್ತಕ್ಕಂಥದ್ದು. ಇನ್ನೇನು ತಾವು ಮಲದ ಬೇಟೆ ಬಲದ ಬಗ್ಗೆ, ಪ್ರಾಣಿಗಳ ವಿಷಯ ಬಗ್ಗೆ ಕೂಡ ಒಂದು ಹೇಳಿದ್ರಿ. ಅದು ಯಾವ ರೀತಿಯಾಗಿ ಬೇಟೆ ಆಡ್ಕೊಂಡು ಬಂದಿದ್ದಾರೆ ಅನ್ನುವಂಥದ್ದು ನಮ್ಗೆ ಗೊತ್ತಿಲ್ಲ. ಮತ್ತು ನಮ್ಮ ಕುಟುಂಬಗಳು ಕೂಡ ಅದು ಬೇಟೆ ಆಡುವಂಥ ಸಂದರ್ಭದಲ್ಲಿ ಹೋಗಿಲ್ಲ. ಏನಂದ್ರೆ ಇವತ್ತು ಸಾರ್ವಜನಿಕವಾಗಿ ಹೋದಾಗ ಅಲ್ಲಿನ ಯುವಕರುಗಳು ಎಲ್ಲರೂ ಎತ್ತಿಕೊಂಡು ಅವ್ರನ್ನ ಮೆರವಣಿಗೆ ಮಾಡಿರ್ತಕ್ಕಂಥದ್ದು. ಅನೇಕ ಸಾರ್ವಜನಿಕರು ಕೂಡ ಅದರಲ್ಲಿ ಭಾಗಿಯಾಗಿದ್ದಾರೆ. ಈ ಪದ್ಧತಿಗಳನ್ನ ಈಗಿನ ಒಂದು ಇದರಲ್ಲಿ ಬಂದ ಮೇಲೆ ಒಂದು ಸಂವಿಧಾನದಲ್ಲಿ ಬಂದ ಮೇಲೆ ಇವತ್ತು ಅದನ್ನ ಕೈ ಬಿಡ್ತಕ್ಕಂಥದ್ದು ಆಗಬೇಕು. ಇವತ್ತು ಜನರಿಗೆ ಕೂಡ ಅದನ್ನ ಅರಿವು ಮೂಡಿಸುವಂಥ ಕೆಲಸ ನಾವು ಮಾಡ್ತೇವೆ ಅನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.